Friends, Anu designer boutique ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಾ ಇದ್ದೀನಿ. ಇದೇ ಮೊದಲು ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಸ್ವಲ್ಪ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ, ಯಾವ ಪ್ಯಾಟ್ರನಲ್ಲಿದೆ ಅಂತ ತೋರಿಸ್ತಿದ್ದೀನಿ. ಆಗಲೇ ಡ್ರೆಸ್ಸನ್ನು ಸ್ಟಿಚ್ ಮಾಡಿದ್ದೀನಿ, ಅದನ್ನು ನೋಡೋಣ. ಈ ಬ್ಲೌಸು ಡ್ರೆಸ್ ಎಲ್ಲ ಒಬ್ಬರೇ ಕಸ್ಟಮರ್ಸು, ನನ್ನ ರೆಗ್ಯುಲರ್ ಕಸ್ಟಮರ್ಸು. ಅವ್ರು ಯಾವಾಗಲೂ ನನ್ನ ಹತ್ರನೇ ಸ್ಟಿಚ್ ಮಾಡ್ತಾರೆ. ಅವ್ರು ಇರೋದು ಬಳ್ಳಾರಿಯಲ್ಲಿ. ಓಕೆ, ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದು ನಾರ್ಮಲ್ ಬ್ಲೌಸು, ಏನು ಪ್ಯಾಟ್ರನ್ನು ಏನೂ ಹೇಳಿಲ್ಲ, ನಾರ್ಮಲಾಗಿ ಸ್ಟಿಚ್ ಮಾಡಿ ಅಂತ ಹೇಳಿದರು. ಇದನ್ನು ರೌಂಡ್ ನೆಕ್ ಕೊಟ್ಬಿಟ್ಟು, ಇದನ್ನು ರೌಂಡ್ ನೆಕ್ ಇಟ್ಟು ಫ್ರಂಟಲ್ಲಿ ನಾರ್ಮಲ್ ನೆಕ್ ಇಟ್ಬಿಟ್ಟು ಎಲ್ಬೋ ಸ್ಲೀವ್ ಮಾಡಿದ್ದೀನಿ ವಿತ್ ಟ್ಯಾಗ್. ಈ ಬ್ಲೌಸ್ ಬಂದು ನಾರ್ಮಲ್ ನೆಕ್ಕೆ, ಫ್ರಂಟು ರೌಂಡ್ ಹೇಳಿದ್ದಾರೆ, ಬ್ಯಾಕೂ ನಾರ್ಮಲಾಗಿ ರೌಂಡ್ ನೆಕ್ ಹೇಳಿದ್ದಾರೆ, ವಿತ್ ಟ್ಯಾಗು ಎಲ್ಬೋ ಸ್ಲೀವ್ ಹೇಳಿದ್ದಾರೆ. ಇದನ್ನೇನು ಪ್ಯಾಟ್ರನ್ ಮಾಡಿಲ್ಲ, ನಾರ್ಮಲ್ ಬ್ಲೌಸಾಗೆ ಸ್ಟಿಚ್ ಮಾಡಿದ್ದೀನಿ. ಈ ಬ್ಲೌಸ್ ಸ್ಯಾರಿ ಇದು
ನೋಡಿ. ಈ ಬ್ಲೌಸು ಫ್ರಂಟಲ್ಲಿ ರೌಂಡ್ ನೆಕ್ ಕೊಟ್ಟಿದ್ದೀನಿ ಮತ್ತು ಕ್ಯಾಪ್ ಸ್ಲೀವು, ಬ್ಯಾಕಲ್ಲಿ ಪಾಟ್ ನೆಕ್ ಕೊಟ್ಟಿದ್ದೀನಿ. ಈ ರೀತಿ ಈ ಥರ ಬ್ಲೌಸಿಗೆ ಪಾಟ್ ನೆಕ್ ಕೊಟ್ಟಾಗ ತುಂಬ ಲುಕ್ಕಾಗಿ ಬರುತ್ತೆ, ನೀಟಾಗಿ ಕಾಣಿಸುತ್ತೆ. ಈ ಥರ ಪೈಪಿಂಗ್ ಕೊಟ್ಟಾಗ ಕಾಂಟ್ರಾಸ್ಟಲ್ಲಿ ಪೈಪಿಂಗ್ ಕೊಟ್ಟಿದ್ದೀನಿ ಮತ್ತು ಬಾರ್ಡ್ರ್ ಏನಿದೆಯೋ ಆ ಬಾರ್ಡ್ರಲ್ಲೇ ಕ್ಯಾಪ್ ಸ್ಲೀವ್ ಕೊಟ್ಟಿದ್ದೀನಿ. ತುಂಬ ನೀಟ್ ಫಿನಿಶಿಂಗ್ ಬಂದಿದೆ, ತುಂಬ ನೀಟಾಗಿ ಬ್ಲೌಸ್ ಬಂದಿದೆ, ಕಪ್ಸ್ ಆಗಲಿ ಫಿನಿಶಿಂಗ್ ಬಂದಿದೆ ನೋಡಿ ಈ ರೀತಿ. ಮತ್ತು ಹಿಂದ್ಗಡೆ ಟ್ಯಾಗ್ ಕೊಟ್ಟಿದ್ದೀನಿ, ಟ್ಯಾಗಿಗಾದರೂ ಅಷ್ಟೇ ಪಾಸ್ ಮಾಡು. ಹ್ಯಾಂಗಿಂಗ್ಸು ಅಷ್ಟೇ ಪ್ರತಿ ಬ್ಲೌಸಿಗೆ ಈ ರೀತಿ ಡಿಫ್ರೆಂಟಾಗಿ ಕೊಟ್ಟಿರ್ತೀನಿ ನೋಡಿ. ಈ ಬ್ಲೌಸ್ ಬಂದು ಈ ರೀತಿ ಇದೆ. ಈ ಬ್ಲೌಸಿಂದು ಸ್ಯಾರಿ ಇದು. ಈ ಸ್ಯಾರಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಮತ್ತು ಇದು ಕ್ರಶ್ ಮೆಟೀರಿಯಲ್ಲು, ಸ್ವಲ್ಪ ಕಲರ್ ಕಾಂಬಿನೇಷನ್ ಅಂತೂ ನೀಟಾಗಿ ಕೊಟ್ಟಿದ್ದಾರೆ. ಈ ಸ್ಯಾರಿಗೆ ಈ ಬ್ಲೌಸಿಗೂ ತುಂಬ ಕಾಂಟ್ರಾಸ್ಟ್ ಆಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಬ್ಲೌಸು ಈ ಥರ ಪ್ಯಾಟ್ರನ್ನು, ಫ್ರಂಟಲ್ಲಿ ಈ ರೀತಿ ಪ್ಯಾಟ್ರನ್ ಹೇಳಿದರು. ಇದೀಗ ತುಂಬ ಟ್ರೆಂಡಿಂಗಲ್ಲಿ ನಡೀತಾ ಇದೆ.
ತುಂಬ ಟ್ರೆಂಡಿಂಗಲ್ಲಿ ನಡೀತಾ ಇದೆ ಈ ನೆಕ್ಕು. ಫ್ರಂಟಲ್ಲಿ ಮತ್ತು ಬ್ಯಾಕಲ್ಲಿ ಈ ರೀತಿ ಹಿಂದೆ ಬೋಟ್ ನೆಕ್ ಇಟ್ಬಿಟ್ಟು ಬ್ಯಾಕ್ ಓಪನ್ ಕೊಡಿ ಅಂತ ಹೇಳಿದರು. ತುಂಬ ನೀಟ್ ಫಿನಿಶಿಂಗ್ ಬಂದಿದೆ ನೋಡಿ, ಎಷ್ಟು ನೀಟಾಗಿ ಬಂದಿದೆ ಅಂತ. ಮತ್ತು ಸ್ಲೀವ್ ಬಂದು ಸ್ಲೀವ್ ಪ್ಯಾಟ್ರನ್ ಹೇಳಿದರು, ಸ್ಲೀವ್ ಪ್ಯಾಟ್ರನ್ ಮಾಡಿದ್ದೀನಿ. ಇದೇನು ಕಸ್ಟಮರ್ ಹೇಳಿರೋದಲ್ಲ, ನಾನೇ ಮಾಡಿರೋದು, ನನ್ನ ಓನ್ ಡಿಸೈನು. ಕೆಳಗಡೆ ನೋಡಿ, ಸ್ಯಾರಿ ಕ್ಲಾತ್ ಏನಿದೆಯೋ ಆ ಸ್ಯಾರಿ ಕ್ಲಾತಲ್ಲಿ ಸ್ಕ್ಯಾಲಪ್ ಕೊಟ್ಬಿಟ್ಟು ಬಾರ್ಡ್ರನ್ನ ಮೇಲ್ಗಡೆ ಹಾಕಿ ಪಫ್ ಕೊಟ್ಟಿದ್ದೀನಿ. ಈ ಥರ ಕೊಡೋದ್ರಿಂದ ತುಂಬ ಹೈಲೈಟ್ ಆಗುತ್ತೆ, ತುಂಬ ಚೆನ್ನಾಗಿ ಲುಕ್ಕು ಬರುತ್ತೆ. ಈ ಸ್ಲೀವಿಂದನೇ ಬ್ಲೌಸಿಗೂ ಸ್ಯಾರಿಗೂ ತುಂಬ ಲುಕ್ ಬಂದಿದೆ. ನೋಡಿ ಎಷ್ಟು ನೀಟಾಗಿ ಫಿನಿಶಿಂಗ್ ಇದೆ. ಈ ಥರ ಡಿಸೈನ್ ಮಾಡೋದ್ರಿಂದ ಡಿಸೈನರ್ ಸ್ಯಾರಿಗಳು ತುಂಬ ಹೈಲೈಟ್ ಆಗುತ್ತೆ. ಈ ಬ್ಲೌಸಿನ ಸ್ಯಾರಿ ಬಂದು ಈ ರೀತಿ ಇದೆ. ಕಲರ್ ಕಾಂಬಿನೇಷನ್ ಈ ಸ್ಯಾರಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಮತ್ತು ಸ್ಯಾರಿಲಿನೂ ಬರ್ಡ್ಸ್ ಎಲ್ಲ ಕೊಟ್ಟಿದ್ದಾರೆ, ಫ್ಲೋರಲ್ ಪ್ರಿಂಟ್ ಕೊಟ್ಟು ಬರ್ಡ್ಸ್ ಎಲ್ಲ ಕೊಟ್ಟಿದ್ದಾರೆ. ತುಂಬ ನೀಟಾಗಿದೆ ಸ್ಯಾರಿನೂ. ನೆಕ್ಸ್ಟ್ ಬ್ಲೌಸು
ಇದು ನಾರ್ಮಲ್ಲಾಗಿ ಬ್ಯಾಕು ರೌಂಡ್ ನೆಕ್ಕು. ಏನು ಇದೇನು ಪ್ಯಾಟ್ರನ್ ಬೇಡ, ಸಿಂಪಲ್ ಸ್ಯಾರಿ ಅಂತ ನಾರ್ಮಲ್ ಬ್ಲೌಸೇ ಸ್ಟಿಚ್ ಮಾಡಿದ್ದೀನಿ. ಫ್ರಂಟಲ್ಲೂ ಅಷ್ಟೇ ರೌಂಡ್ ನೆಕ್ ಕೊಟ್ಟಿದ್ದೀನಿ, ಎಲ್ಬೋ ಸ್ಲೀವು, ಹಿಂದ್ಗಡೆ ಟ್ಯಾಗ್ ಮಾಡಿ ಹ್ಯಾಂಗಿಂಗ್ ಕೊಟ್ಟಿದ್ದೀನಿ. ಹ್ಯಾಂಗಿಂಗು ಅಷ್ಟೇ ನೋಡಿ, ಈ ಸ್ಯಾರಿಲೂ ತುಂಬ ಡಿಫ್ರೆಂಟಾಗಿ ಇಟ್ಟಿದ್ದೀನಿ. ಈ ಬ್ಲೌಸ್ ಸ್ಯಾರಿ ಬಂದು ಈ ರೀತಿ ಇದೆ. ಈ ಸ್ಯಾರಿನೂ ಅಷ್ಟೇ ತುಂಬ ಚೆನ್ನಾಗಿದೆ, ಕಲರೂ ತುಂಬ ಚೆನ್ನಾಗಿದೆ. ಇದರಲ್ಲಿ ಫ್ಲೋರಲ್ ಪ್ರಿಂಟ್ ಎಲ್ಲ ಕೊಟ್ಟಿದ್ದಾರೆ ಮತ್ತು ಬಾರ್ಡ್ರೂ ಚಿಕ್ಕದಾಗಿ ಕಡ್ಡಿ ಬಾರ್ಡ್ರ್ ಥರ ಕೊಟ್ಟಿದ್ದಾರೆ. ಇದರಲ್ಲಿ ಜರಿ ಎಲ್ಲ ತುಂಬ ಹೈಲೈಟ್ ಆಗಿದೆ. ವಿತ್ತು ಪಿಕಾಕ್ಸ್ ಎಲ್ಲ ಇರೋದ್ರಿಂದ ಈ ಸ್ಯಾರಿಗೆ ಈ ಬ್ಲೌಸು ತುಂಬ ಸೂಟ್ ಆಗುತ್ತೆ.
ನೋಡಿ, ಇದು ಡ್ರೆಸ್ ಮೆಟೀರಿಯಲ್ ಕೊಟ್ಟಿದ್ರು. ಇದನ್ನು kurti top with straight cut ಪ್ಯಾಂಟಾಗಿ convert ಮಾಡಿದ್ದೀನಿ. ಇದು ಸಹ ಅದೇ ಕಸ್ಟಮರ್ದೆ. ನೋಡಿ, ಮೆಟೀರಿಯಲ್ ಕೊಟ್ಟಿದ್ರು, ಎಷ್ಟು ನೀಟ್ ಫಿನಿಶಿಂಗ್ ಬಂದಿದೆ ಅಂತ. ರೆಡಿಮೇಡ್ ಡ್ರೆಸ್ ಥರನೇ ಇದೆ. ಫ್ರಂಟಲ್ಲಿ ರೌಂಡ್ ನೆಕ್ ಕೊಟ್ಟು ವಿ ಕಟ್ ಕೊಟ್ಟಿದ್ದೀನಿ, ನೀಟ್ ಫಿನಿಶಿಂಗ್ ಬಂದಿದೆ. ಬ್ಯಾಕಲ್ಲಿ ನಾರ್ಮಲಾಗಿ ಕ್ಲೋಸ್ ಮಾಡಿದ್ದೀನಿ, ನಾವು ರೆಡಿಮೇಡಲ್ಲಿ ಏನು ಬರುತ್ತೋ ಅದೇ ರೀತಿ. ಸ್ಲೀವ್ಸಲ್ಲೂ ಅಷ್ಟೇ ಪ್ಲೈನ್ ಇತ್ತು, ಇದೆಲ್ಲ ಕಾಂಟ್ರಾಸ್ಟಾಗಿ ಬ್ಲ್ಯಾಕ್ ಕಲರ್ ಕ್ಲಾತಲ್ಲಿ ಹೈಲೈಟ್ ಮಾಡಿದ್ದೀನಿ. ಸ್ಲೀವ್ನ ಡಿಫ್ರೆಂಟಾಗಿ ಇರುತ್ತೆ, ಸ್ವಲ್ಪ ಹೈಲೈಟ್ ಆಗುತ್ತೆ ಅಂತ.
ಇಷ್ಟು ನೀಟಾಗಿ ಬಂದಿದೆ. ಪ್ಯಾಂಟ್ ಬಂದು ಸ್ಟ್ರೈಟ್ ಕಟ್ ಪ್ಯಾಂಟ್ ಮಾಡಿದ್ದೀನಿ. ಸ್ಟ್ರೈಟ್ ಕಟ್ ಅಂದರೆ ನೋಡಿ, ಈ ರೆಡಿಮೇಡ್ 3 ಪೀಸ್ ಸೆಟ್ ಎಲ್ಲ ಬರುತ್ತಲ್ಲ ಆ ರೀತಿ. ಮತ್ತು ಇದನ್ನು ಸಿಗರೇಟ್ ಕಟ್ ಪ್ಯಾಂಟು ಅಂತಲೂ ಕರೀತಾರೆ. ಸೈಡೆಲ್ಲ ಸ್ಲಿಟ್ ಓಪನ್ ಕೊಟ್ಟು ಈ ರೀತಿ ಫಿನಿಶ್ ಮಾಡಿದ್ದೀನಿ. ತುಂಬ ನೀಟಾಗಿ ಬಂದಿದೆ ಪ್ಯಾಂಟು. ಕಾಂಟ್ರಾಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ ನೋಡಿ.
ನೆಕ್ಸ್ಟ್ ಕುರ್ತಿ ಟಾಪ್ ಬಂದು, ನೆಕ್ಸ್ಟ್ ಟಾಪ್ ಬಂದು ಇದೂ ಮೆಟೀರಿಯಲ್ಲೇ ನೋಡಿ. ಇದು ಸಿಂಪಲ್ ಆಗಿರೋದ್ರಿಂದ ನಾನೇನು ಹೈಲೈಟ್ ಮಾಡಿಲ್ಲ. ಇದೇ ಥರ ಒಂದು ಸ್ಲಿಪ್ ಕೊಟ್ಬಿಟ್ಟು ಮೇಲೆ ಬಟನ್ಸ್ ಎಲ್ಲ ಕೊಟ್ಟಿದ್ದೀನಿ. ಸ್ವಲ್ಪ ಹೈಲೈಟಾಗಿ ಚೆನ್ನಾಗಿ ಕಾಣಿಸ್ಲಿ, ಪ್ಲೈನಾಗಿದ್ದರೆ ಚೆನ್ನಾಗಿರಲ್ಲ ಅಂತ. ಸ್ಲೀವ್ ಬಂದು ಎಲ್ಬೋ ಕೊಟ್ಟಿದ್ದೀನಿ. ಇದರಲ್ಲಿ ಏನು ಫ್ಲವರ್ಸ್ ಇದೆಯೋ ಅದೇ ರೀತಿ ಸ್ವಲ್ಪ ಫ್ಲವರ್ ಇರೋ ಬಟನ್ ಕೊಟ್ಟಿದ್ದೀನಿ, ಸ್ವಲ್ಪ ಹೈಲೈಟ್ ಆಗಲಿ ಅಂತ. ಇದು ಅಷ್ಟೇ ಸ್ಟ್ರೈಟ್ ಕಟ್ ಪ್ಯಾಂಟೆ. ಇದಕ್ಕೂ ಸೈಡ್ ಸ್ಲಿಟ್ ಎಲ್ಲ ಕೊಟ್ಬಿಟ್ಟು, ಇದಕ್ಕೂ ಅಷ್ಟೇ ಸೈಡ್ ಸ್ಲಿಟ್ ಕೊಟ್ಬಿಟ್ಟು ಸ್ಟಿಚ್ ಮಾಡಿದ್ದೀನಿ.
ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ. ಇನ್ನಷ್ಟು ವೀಡಿಯೋಗಳ್ನ ಹಾಕ್ತೀನಿ. ಓಕೆ, ಹೊಸ ಹೊಸ ಪ್ಯಾಟರ್ನ್ ಯಾವುದಾದ್ರೂ ಇದ್ದರೆ ಸ್ಟಿಚ್ ಮಾಡಿದಾಗ ವಿಡಿಯೋ ಹಾಕ್ತೀನಿ. ಯಾವುದಾದ್ರೂ ಹೊಸ ಪ್ಯಾಟರ್ನ್ ಬೇಕು ಅಂದರೆ ಕಮೆಂಟ್ ಮಾಡಿ, ಅದು ಆ ಥರ ಬ್ಲೌಸ್ನ ಸ್ಟಿಚ್ ಮಾಡಿಬಿಟ್ಟು ತೋರಿಸ್ತೀನಿ. ವಿತ್ ಸ್ಟಿಚಿಂಗು ಕಟ್ಟಿಂಗು ಯಾವ ರೀತಿ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ಓಕೆ, ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. Thank you.